ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮನ್ನು ಪ್ರೀತಿಸುವವರು ಹಗಲು ರಾತ್ರಿ ನಿಮ್ಮ ಬಗ್ಗೆಯೇ ಚಿಂತಿಸುವ ಹಾಗೆ ಅಥವಾ ಯೋಚಿಸಬೇಕಂದ್ರೆ ಏನು ಮಾಡಬೇಕು, ಯಾವ ಟ್ರಿಕ್ಸ್ ಫಾಲೋ ಮಾಡಬೇಕು ಎಂಬುದನ್ನು ತಿಳಿಯೋಣ. ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ ಕೆಲವರನ್ನು ಯಾಕೆ ಮರೆಯೋಕ್ಕೆ ಆಗಲ್ಲ ಅಂತ? ಅಂದರೆ ಅವರ ಮುಖ, ಅವರ ಮಾತುಗಳು ಮನಸ್ಸಿನಿಂದ ಹೋಗುವುದೇ ಇಲ್ಲ. ಅವರನ್ನು ನೋಡಿದ ತಕ್ಷಣ ನಿಮ್ಮ ಹಾರ್ಟ್ ಜೋರಾಗಿ ಹೊಡೆದುಕೊಳ್ಳುವುದಕ್ಕೆ ಶುರು ಮಾಡುತ್ತದೆ. ಅಂಥವರನ್ನು ಯಾವತ್ತಾದರೂ ನೀವು ಮೀಟ್ ಮಾಡಿದ್ದೀರಾ? ಅಥವಾ ನೀವು ಮತ್ತೆ ಮತ್ತೆ ಅವರ ಬಗ್ಗೆ ತಿಳ್ಕೋಬೇಕು ಅಂತ ಅನಿಸಿರೋ ಯಾರಾದರೂ ಇರಬಹುದು. ಸೊ ಇವತ್ತು ನಾನು ನಿಮಗೆ ಸೈಕಲಾಜಿಕಲ್ ಟ್ರಿಕ್ಸನ್ನು ಹೇಳಿಕೊಡ್ತೇನೆ. ಯಾವ ಟ್ರಿಕ್ಸ್ ಫಾಲೋ ಮಾಡಬೇಕೆಂಬುದನ್ನು ಈಗ ನಾವು ಮೊದಲನಾಗಿ ತಿಳಿಯೋಣ. ಈ ಸಲಹೆಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಿ. ನೀವು ಯಾರನ್ನಾದರೂ ಇಷ್ಟಪಟ್ಟು ನಿಮ್ಮ ಭಾವನೆಗಳನ್ನು ಅವರು ವ್ಯಕ್ತಪಡಿಸಬೇಕೆಂದು ಬಯಸಿದರೆ ಈ ಸೈಕಲಾಜಿಕಲ್ ಟ್ರಿಕ್ಸನ್ನು ಪ್ರಯತ್ನಿಸಿ. ಅದು ಅವರನ್ನು ನಿಮ್ಮ ಬಗ್ಗೆ ಯೋಚಿಸುವಂತೆ ಮಾಡುತ್ತದೆ ಮತ್ತು ನೀವು ಅದನ್ನು ಸರಿಯಾಗಿ ಮಾಡಿದರೆ ನಿಮ್ಮನ್ನು ಇಷ್ಟಪಡುವಂತೆ ಕೂಡ ಮಾಡುತ್ತದೆ. ಅವು ಸೂಕ್ಷ್ಮ ಮತ್ತು ಸುಲಭವಾಗಿರುತ್ತದೆ. ಮೊದಲನೆಯದಾಗಿ ಸಂದೇಶ ಕಳಿಸುವ ಸಮಯ, ಟೆಕ್ಸ್ಟಿಂಗ್ ಟೈಮ್. ಹೌದು, ಇದು ಎಷ್ಟು ನಿಜ ಅಂತ ನಿಮಗೆ ಆಶ್ಚರ್ಯವಾಗುತ್ತದೆ. ಅಂದರೆ ನೀವು ನಿಮ್ಮ ಸಂಗಾತಿಗೆ ದಿನದಲ್ಲಿ 2 ಬಾರಿ ಸೇಮ್ ಟೈಮಿಗೆ ಚಾಟ್ ಮಾಡಬೇಕು. ಅಂದರೆ ನೀವು ಇಷ್ಟಪಡುವ ವ್ಯಕ್ತಿಗೆ ಸತತವಾಗಿ 2 ಸಲ ಮೆಸೇಜ್ ಕಳುಹಿಸಿ ಮತ್ತು ನಿಮ್ಮ ಗಮನವನ್ನು ಸೆಳೆಯುವುದನ್ನು ನೋಡಿ. ಹಾಗಾಗಿ ನೀವು ಇಂದು ಸಂಜೆ 7 ಗಂಟೆಗೆ ಅವರಿಗೆ ಸಂದೇಶ ಕಳುಹಿಸಿದರೆ ನಾಳೆ ಸಂಜೆ ಕೂಡ ಸೇಮ್ ಟೈಮಿಗೆ 7 ಓ ಕ್ಲಾಕಿಗೆ ಆದರೆ 7 ಓ ಕ್ಲಾಕಿಗೆ ಅವರಿಗೆ ಮೆಸೇಜ್ ಕಳುಹಿಸಿ. ಇದು ಅವರ ಮೆದುಳನ್ನು ನಿಮ್ಮ ಬಗ್ಗೆ ಯೋಚಿಸುವಂತೆ ಮಾಡುತ್ತದೆ. ಮತ್ತು ಮೂರನೆಯ ದಿನ ನೀವು ಅವರಿಗೆ ಮೆಸೇಜ್ ಮಾಡಬೇಕೆಂದಿಲ್ಲ, ಅವರೇ ಸ್ವತಃ ನಿಮಗೆ ಸಂದೇಶ ಕಳುಹಿಸುತ್ತಾರೆ. ಬೇಕಾದರೆ ಇದನ್ನು ಮಾಡಿ ನೋಡಿ. ಎರಡನೆಯದಾಗಿ, ಅವರು ತನ್ನ ಬಗ್ಗೆ ಮಾತಾಡಲಿ. ಹೌದು, ಹೆಚ್ಚಿನ ಪುರುಷರು ಅಥವಾ ಮಹಿಳೆಯರು ತಮ್ಮ ಬಗ್ಗೆ ಮಾತನಾಡಲು ಇಷ್ಟಪಡುತ್ತಾರೆ. ಇದೊಂದು ಹ್ಯೂಮನ್ ಸೈಕಾಲಜಿ. ಯಾವಾಗಲೂ ಅವರ ಬಗ್ಗೆಯೇ ಮಾತನಾಡಲು ಇಷ್ಟಪಡುತ್ತಾರೆ. ಉದಾಹರಣೆಯಾಗಿ, ಒಂದು ಫೋಟೋ ಆಲ್ಬಮ್ ಇದೆಯಲ್ಲ, ಅದರಲ್ಲಿ ಎಷ್ಟೋ ಫೋಟೋಸ್ ಇದ್ದರೂ ಮೊದಲು ನಮ್ಮ ಕಣ್ಣು ಎಲ್ಲಿಗೆ ಹೋಗುತ್ತದೆ? ನಮ್ಮ ಫೋಟೋದ ಮೇಲೆ ಅಲ್ವಾ? ಹಾಗೆಯೇ ಲೈಫಲ್ಲೂ ನಮ್ಮನ್ನು ಯಾರು ಕೇರ್ ಮಾಡುತ್ತಾರೆ, ಯಾರು ನಮ್ಮ ಬಗ್ಗೆ ತಿಳಿದುಕೊಳ್ಳುತ್ತಾರೆ, ಅವರು ಜನರಿಗೆ ಇಷ್ಟವಾಗುತ್ತಾರೆ ಮತ್ತು ಬೇಗ ಹತ್ತಿರವಾಗುತ್ತಾರೆ. ಮತ್ತು ಅವರೊಂದಿಗೆ ವ್ಯವಹರಿಸಲು ಉತ್ತಮ ಮಾರ್ಗವೆಂದರೆ ಅವರನ್ನು ಬಿಡಿ, ಅವರಿಗೆ ಅವರದೇ ಆದ ಸಣ್ಣ ಸ್ವಾಗತವನ್ನು ನೀಡಿ ಮತ್ತು ಮಾತನಾಡಲು ಪ್ರೋತ್ಸಾಹಿಸಿ, ಏಕೆಂದರೆ ಅದು ಅವರ ಬಗ್ಗೆ ಬಹಳಷ್ಟು ವಿಷಯಗಳನ್ನು ನಿಮಗೆ ಬಹಿರಂಗಪಡಿಸುತ್ತದೆ.
ಮೂರನೆಯದಾಗಿ, ಅವರ ಎಲ್ಲ ಚಿಕ್ಕ ಚಿಕ್ಕ ಜೋಕುಗಳಿಗೆ ಕೂಡ ನಗಿ. ಅವರ ಜೋಕುಗಳು ಎಷ್ಟೇ ಕೆಟ್ಟದಾಗಿದ್ದರೂ ಅವುಗಳನ್ನು ನೋಡಿ ನಗಿರಿ. ಹೆಚ್ಚಾಗಿ ಪುರುಷರಿಗೆ ತಮಗೆ ಆಸಕ್ತಿ ಇರುವ ಮಹಿಳೆಯನ್ನು ನಗಿಸಲು ಸಾಧ್ಯವಾಗದಿದ್ದರೆ ಅದನ್ನು ತುಂಬ ವೈಯಕ್ತಿಕವಾಗಿ ತೆಗೆದುಕೊಳ್ಳುತ್ತಾರೆ. ಹೆಚ್ಚಾಗಿ ಬಾಯ್ಸ್ ತಮ್ಮ ಸಂಗಾತಿಯನ್ನು ಖುಷಿಯಾಗಿಡಲು ಏನೆಲ್ಲ ಜೋಕುಗಳನ್ನು ಹೇಳ್ತಾರೆ. ಆಗ ತಮ್ಮ ಸಂಗಾತಿ ಅದಕ್ಕೆ ಪ್ರತಿಕ್ರಿಯಿಸದಿದ್ದಲ್ಲಿ ತುಂಬ ಬೇಜಾರಾಗಿ ಬಿಡುತ್ತಾರೆ. ಸೊ ಮುಂದಿನ ಬಾರಿ ಅವರು ಜೋಕ್ ಹೇಳಿದಾಗ ನಕ್ಕು ಸುಮ್ಮನಾಗಿಸಿ. ಅದು ನಿಮಗೆ ಇಷ್ಟ ಇದ್ದರೂ ಇಷ್ಟ ಇಲ್ಲದಿದ್ದರೂ ಅವರಿಗೋಸ್ಕರ ನಕ್ಕು ಬಿಡಿ. ನಾಲ್ಕನೆಯದಾಗಿ, ಕಾಳಜಿ ತೋರಿಸಿ. ಎಲ್ಲ ಹುಡುಗರು ಅಥವಾ ಹುಡುಗಿಯರು ತನಗೆ ಕಾಳಜಿ ವಹಿಸುವುದನ್ನು ಇಷ್ಟಪಡುತ್ತಾರೆ. ಯಾವಾಗಲೂ ನಿಮ್ಮ ಸಂಗಾತಿಯನ್ನು ತುಂಬ ಕೇರಾಗಿ ಅಥವಾ ತುಂಬ ಕಾಳಜಿಯಿಂದ ಅವರನ್ನು ನೀವು ನೋಡಿಕೊಂಡಾಗ ಅವರು ನಿಮ್ಮನ್ನು ಬಿಟ್ಟು ಹೋಗಲು ಸಾಧ್ಯವೇ ಇಲ್ಲ. ಕೇರ್ ಅಥವಾ ಕಾಳಜಿ ಹೇಗಿರಬೇಕೆಂದರೆ ನಿಮ್ಮಷ್ಟು ಕಾಳಜಿ ಪ್ರೀತಿ ಕೊಡುವವರು ಯಾರೂ ಇರಬಾರದು. ನಿಮ್ಮನ್ನು ಬಿಟ್ಟು ಅವರಿಗೆ ಬೇರೆಯವರ ನೆನಪು ಕೂಡ ಆಗಬಾರದು, ಹಾಗೆ ಇರಬೇಕು ಅವರು. ಆಗ ಅವರು ರಾತ್ರಿ ಹಗಲು ನಿಮ್ಮ ಬಗ್ಗೆಯೇ ಯೋಚಿಸುತ್ತಾ ಇರುತ್ತಾರೆ. ಅಂದರೆ ತನಗೆ ವಿಶೇಷ ಮತ್ತು ಬೇಕಾದ ಹುಡುಗಿ ಎಂದು ಭಾವಿಸಿದ ಹುಡುಗಿಯ ಜೊತೆ ಇರಲು ಬಯಸುತ್ತಾರೆ. ಅವರು ನಿಮಗಾಗಿ ಏನಾದರೂ ಒಳ್ಳೆಯದನ್ನು ಮಾಡಿದಾಗಲೆಲ್ಲ ನೀವು ಅವರಿಗೆ thanks ಹೇಳಿ, ಕೃತಜ್ಞತರಾಗಿರಿ. ಆ ಕ್ಷಣ ಮುಗಿಯುವವರೆಗೂ ಕಾಯುವ ಬದಲು ತಕ್ಷಣ ಹೇಳಿ. ಮತ್ತೊಂದು ಲುಕ್ ಅಥವಾ ಗ್ಯಾಸ್ ಅಂತ ಹೇಳ್ತಾರೆ, ನೋಟ. ನೋಡಿ, ಯಾವುದೇ ವ್ಯಕ್ತಿಯ ನೋಟ ಅವನ ವ್ಯಕ್ತಿತ್ವವನ್ನು ತಿಳಿಸುತ್ತದೆ. ನೀವು ನೋಡುವ ನೋಟ ಹೇಗಿರಬೇಕೆಂದರೆ ಅದು ನಿಮ್ಮ ಸಂಗಾತಿಗೆ ಮುಜುಗರ ತಂದು ಕೊಡದೆ ನಿಮಗೆ ರೆಸ್ಪೆಕ್ಟ್ ಕೊಡುವ ರೀತಿಯಲ್ಲಿ ಇರಬೇಕು. ಹಾಗೆಯೇ ಪುರುಷರಿಗೆ ಅಂದರೆ ಬಾಯ್ಸಿಗೆ ಗರ್ಲ್ಸ್ನ ಐಸ್, ಕಣ್ಣುಗಳು ತುಂಬ ಇಷ್ಟ ಮತ್ತು ಮೃದುವಾದ ನೋಟ, ಕಣ್ಣನ್ನು ಭೇಟಿಯಾಗುವುದು, ನೋಟವನ್ನು ಹಿಡಿದಿಟ್ಟುಕೊಳ್ಳುವುದು ಬಹಳಷ್ಟು ವ್ಯತ್ಯಾಸವನ್ನುಂಟು ಮಾಡುತ್ತದೆ. ನೀವು ದೀರ್ಘಕಾಲದವರೆಗೆ ಅವರ ನೋಟವನ್ನು ಹಿಡಿದಿಟ್ಟುಕೊಳ್ಳಲು ಸಾಧ್ಯವಾದರೆ ಅದು ಇನ್ನೊಬ್ಬ ವ್ಯಕ್ತಿಯ ವ್ಯಕ್ತಿತ್ವದ ಶಕ್ತಿಯನ್ನು ತೋರಿಸುತ್ತದೆ. ನೀವು ಆತ್ಮವಿಶ್ವಾಸದ ಮಹಿಳೆ ಎಂದು ಆ ಪುರುಷನಿಗೆ ತೋರಿಸುತ್ತದೆ ಮತ್ತು ಪುರುಷರು ಅದನ್ನು ಪ್ರೀತಿಸುತ್ತಾರೆ. ಆರನೆಯದಾಗಿ ದೇಹ ಭಾಷೆ, ಬಾಡಿ ಲ್ಯಾಂಗ್ವೇಜ್ ಅಂತ ಹೇಳ್ತಾರಲ್ಲ, ನೋಡಿ, ಸೈಕಲಾಜಿಕಲಿ ಪ್ರಕಾರ ನೀವು ನಿಮ್ಮ ಎದುರಿಗಿರುವವರ ಬಾಡಿ ಲ್ಯಾಂಗ್ವೇಜನ್ನು ಕಾಪಿ ಮಾಡಿದರೆ ಅದು ನಮ್ಮ ಎದುರಿರುವವರನ್ನು ಆಕರ್ಷಿಸುತ್ತದೆ. ಉದಾಹರಣೆಯಾಗಿ ಈಗ ನಿಮ್ಮ ಹಸ್ಬೆಂಡ್ ಇರಬಹುದು, ನಿಮ್ಮ ಸಂಗಾತಿಯಾಗಿರ್ಬೋದು, ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಬೇಕೆಂದು ಅವರು ಬಯಸಿದರೆ ನೀವು ಅವರ ದೇಹದ ಭಾಷೆಯನ್ನು ಕಾಪಿ ಮಾಡಬೇಕು. ಅವರೀಗ ಒಂದು ಉದಾಹರಣೆಗೆ ಅವರು ಗೋಡೆಗೆ ಎರಗಿದ್ದರೆ ಅದೇ ರೀತಿ ನೀವು ಕೂಡ ಮಾಡಬೇಕು. ಆದರೆ ಬಹಳ ಸೂಕ್ಷ್ಮವಾಗಿ ಇರಬೇಕು. ಜನರು ಹೆಚ್ಚಾಗಿ ತಮ್ಮ ನಡವಳಿಕೆ ಮತ್ತು ಅಭಿವ್ಯಕ್ತಿಗಳಿಗೆ ಹೊಂದಿಕೆಯಾಗುವ ಜನರತ್ತ ಆಕರ್ಷಿತರಾಗುತ್ತಾರೆ.
ಈಗ ಏಳನೆಯದಾಗಿ, learn to be a little mysteries. ಅಂದರೆ ಈಗ ಸುಮ್ಮನೆ ಒಂದು ಯೋಚನೆ ಮಾಡಿ, ಅವರು ಇಡೀ life ಸ್ಟೋರಿನ ಕಂಪ್ಲೀಟಾಗಿ ಯಾವತ್ತಿಗೂ ಶೇರ್ ಮಾಡಿಕೊಳ್ಳದೆ ಇರುವ ಪರ್ಸನನ್ನು ನೀವು ಯಾವತ್ತಾದರೂ ಮೀಟ್ ಮಾಡಿದ್ದೀರಾ? ಅವರ ಜೊತೆಯಲ್ಲಿದ್ದಾಗ ಬೋರ್ ಆಗಲ್ಲ, ನೀವು ಗಮನಿಸಿದ್ದೀರಾ? ಅದರ ಬದಲಾಗಿ ಅವರ ಮೇಲಿರೋ ಇಂಟ್ರೆಸ್ಟ್ ಇನ್ನೂ ಹೆಚ್ಚಾಗುತ್ತದೆ. This is the power of mystery. ನಮ್ಮ ಮನಸ್ಸು ಎಷ್ಟು ವೈಡ್ ಅಂದರೆ ನಮಗೆ ಸಂಪೂರ್ಣವಾಗಿ ಅರ್ಥ ಆಗದ ವಿಷಯಗಳ ಕಡೆಗೇ ಹೆಚ್ಚು ಅಟ್ರ್ಯಾಕ್ಟ್ ಆಗ್ತೀವಿ. ಕುತೂಹಲ ಕೂಡ ಶುರುವಾಗುತ್ತೆ. ನೀವು ನಿಮ್ಮ ಬಗ್ಗೆ ಆಸಕ್ತಿ ಕೆರಳಿಸುವಷ್ಟು ಮಾತ್ರ ಹಂಚಿಕೊಂಡಾಗ, ಓಪನ್ ಬುಕ್ ಥರ ಎಲ್ಲವನ್ನು ರಿವೀಲ್ ಮಾಡದೇ ಇದ್ದಾಗ ನೀವೇ ಒಂದು ಒಗಡ ಆಗ್ತೀರಿ. ಹಾಗಾಗಿ ಯಾರಾದರೂ ನಿಮ್ಮ ಬಗ್ಗೆ ಏನನ್ನಾದರೂ ಕೇಳಿದಾಗ ಯಾವುದಾದರೂ ಒಂದು ವಿಷಯದ ಬಗ್ಗೆ ಹೇಳಿ, ಆದರೆ ಓವರಾಗಿ ಎಕ್ಸ್ಪ್ರೆಷನ್ ಮಾಡೋಕೆ ಹೋಗಬೇಡಿ. ಈ ರೀತಿ ಹೇಳಬಹುದು. ಈಗ ಅವರೇನಾದರೂ ನಿಮ್ಮ ಹತ್ರ ಕೇಳಿದಾಗ ನೀವು, ಓಹ್ ಅದೊಂದು ದೊಡ್ಡ ಕತೆ ಬಿಡು, ಬೇರೆ ಯಾವಾಗಲಾದರೂ ಹೇಳ್ತೀನಿ. Be confident and chilled out. Mystery work ಆಗುವುದು ಕೇವಲ ನಿಮ್ಮ ಜೊತೆ ನೀವು ಕಾನ್ಫಿಡೆಂಟ್ ಆಗಿದ್ದಾಗ. ಈಗ ಇಷ್ಟೆಲ್ಲ ತಿಳಿದರೂ ಕೆಲವರಿಗೆ ಏನಾಗ್ತದೆ ಅಂದರೆ, ಎಷ್ಟು ವಯಸ್ಸಾದರೂ ಕೂಡ ನಾವು ಒಂದು ದೊಡ್ಡ ತಪ್ಪು ಮಾಡ್ತೀವಿ. ಏನೆಂದರೆ ಪ್ರೀತಿಗಾಗಿ ಭಿಕ್ಷೆ ಬೇಡುವುದು. ಗಮನಿಸಿದ್ದೀರಾ? ಎಷ್ಟೊಂದು ಸರ್ತಿ ನಾವು ಕೇಳಿದ್ದೇವೆ ಅಲ್ಲ, ಏನೂ ಬೇಡ ಜೀವನದಲ್ಲಿ, ಸ್ವಲ್ಪ ಪ್ರೀತಿ ಸಿಕ್ಕರೆ ಸಾಕು ಅಂತ. ಪ್ರತಿ ಸರ್ತಿ ನಾವು ಏನು ಮಾಡ್ತೀವಿ ಅಂದರೆ, ಯಾರು ನಮ್ಮನ್ನು ಪ್ರೀತಿಸುತ್ತಾರೆ, ಯಾರು ನಮ್ಮನ್ನು ಕೇರ್ ತಗೋತಾರೆ, ಯಾರು ನಮಗೆ ಗೌರವ ಕೊಡುತ್ತಾರೆ ಅಂತ ಹೇಳಿ ಯಾವಾಗಲೂ ನಾವು ಅಪೇಕ್ಷಿಸುತ್ತಾ ಇರ್ತೀವಿ. ಸೂಕ್ಷ್ಮವಾಗಿ ಗಮನಿಸಿ. ದಾರಿಯಲ್ಲಿ ಈಗ ಯಾರೋ ಒಬ್ಬ ಭಿಕ್ಷೆ ಬೇಡ್ತಾ ಇರ್ತಾರಂತ ಅಂದ್ಕೊಳ್ಳುವ. ಆಗ ನಿಮಗೆ ಬೇಕಾದನ್ನು ಕೊಡ್ತೀರಾ, ಅವರು ಏನು ಡಿಮ್ಯಾಂಡ್ ಮಾಡ್ತಾರೆ ಅದನ್ನು ಕೊಡ್ತೀರಾ? ನಮ್ಮ ಮನಸ್ಸಿಗೆ ಏನು ಬರ್ತದೆ ಅದನ್ನು ಕೊಡ್ತೇವೆ, ಅಥವಾ ನಮ್ಮ ಹತ್ರ ಏನಿದೆಯೋ ಅದನ್ನು ಕೊಡ್ತೇವೆ. ಹಾಗೆ ಅಲ್ವಾ? ಹಾಗೆ ನಮ್ಮ ಸಂಬಂಧದಲ್ಲೂ ಅಷ್ಟೇ, ನಾವು ಯಾವಾಗ ಅವರ ಟೈಮಿಗಾಗಿ ಅಪೇಕ್ಷಿಸುವುದು, ಅವರ ಬರುವಿಕೆಗಾಗಿ ನಿರೀಕ್ಷಿಸುವುದು, ಅವರ ಟೈಮಿಗಾಗಿ ನಿಮ್ಮ ನೀಡ್ಸನ್ನು ಬಿಟ್ಟು ಹೋಗುವುದು, ಯಾವಾಗಲೂ ನಾವು ಯಾವುದಕ್ಕಾದರೂ ನಾವು ಬೇಡುತ್ತಾ ಇರ್ತೀವೋ ಅವರ ಕಣ್ಣಿಗೆ ನಾವು ಯಾವ ಥರ ಕಾಣಿಸ್ತೀವಿ? ನೀವೇ ಯೋಚಿಸಿ. ಪ್ರೀತಿಯಲ್ಲಿ ನಾವು ಯಾವತ್ತೂ ಬೇಡಬಾರದು. ಪ್ರೀತಿ ಅನ್ನೋದೊಂದು ಫೀಲಿಂಗ್, ಅದಾಗೆ ಅದು ಬರಬೇಕೇ ಹೊರತು ನಾವು ಭಿಕ್ಷೆ ಬೇಡಬಾರದು. ಹೇಳ್ತಾರಲ್ಲ, ಮಣ್ಣು ಹೊಣ್ಣು ಹೆಣ್ಣು ಯಾವುದು ನಾವು ಹುಡುಕಿಕೊಂಡು ಹೋಗಬಾರದು ಅಂತ. ಹಾಗೆ ಸಂಬಂಧ ಕೂಡ ಅಷ್ಟೇ, ಯಾವುದು ನಾವು ತುಂಬ ಫೋರ್ಸ್ ಮಾಡಿ ಹಿಡಿತೇವೋ ಹಾಗೆ ಬಲವಾಗಿ ಹಿಡಿದಾಗ ನಮ್ಮ ಕೈಗೆ ನೋವಾಗುತ್ತದೆ ಹೊರತು ಅವರ ಕೈಗೆ ಏನೂ ಆಗಲ್ಲ. ಸೊ ಪ್ರೀತಿಯಾಗಲಿ, ಕೇರ್ ಆಗಲಿ, love ಆಗಲಿ, ಅಟೆನ್ಷನ್ ಆಗಲಿ, ಅದಾಗೆ ಅದು ಬರಬೇಕು ಹೊರತು ನಾವು ಯಾವುದನ್ನು ಅಪೇಕ್ಷೆ ಇಟ್ಟು ಮಾಡಿದಾಗ ಅದು ನಮ್ಮಿಂದ ದೂರ ಹೋಗುತ್ತಾ ಇರುತ್ತದೆ. ಸೊ ಇವತ್ತಿಂದ ನಾವು ಯಾವಾಗಲೂ ಪ್ರೀತಿಗೆ ಬೇಡಬಾರದು. ಅದರ ಬದಲು ನಾವು ಮೇಲೆ ಹೇಳಿದ ರೀತಿಯಲ್ಲಿ ಫಾಲೋ ಕೂಡ ಮಾಡಬಹುದು, ಸೈಕಾಲಜಿಕಲ್ ಟ್ರಿಕ್ಸನ್ನು ಫಾಲೋ ಕೂಡ ಮಾಡಬಹುದು.
ಅಂದರೆ ಈಗ ನಿಮಗೆ ಅವರು ರಾತ್ರಿ ಹಗಲು ನಿಮ್ಮನ್ನು ನಿಮ್ಮ ಬಗ್ಗೆಯೇ ಚಿಂತಿಸಬೇಕೆಂದರೆ ಮೊದಲು ನಿಮ್ಮ ಬಗ್ಗೆ ನೀವು ಸೆಲ್ಫ್ love ಮಾಡಬೇಕು. ನಾನು ಯಾವಾಗಲೂ ನನ್ನ ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಯಾಕೆಂದರೆ ಲಾಂಗೆಸ್ಟ್ ಸಂಬಂಧ ಇರುವುದು ನಿಮ್ಮ ಪಾರ್ಟ್ನರ್ ಜೊತೆ, ನಿಮ್ಮ ಸಂಗಾತಿ ಜೊತೆ ಅಲ್ಲ. ಅವರು ಒಂದಲ್ಲ ಒಂದು ದಿನ ನಿಮ್ಮನ್ನು ಬಿಟ್ಟು ಹೋಗಿಯೇ ಹೋಗುತ್ತಾರೆ. ಆದರೆ ಲಾಂಗೆಸ್ಟ್ ಸಂಬಂಧ ಇರುವುದು ನಿಮ್ಮ ಜೊತೆ. ಹೋಗಿ ಒಮ್ಮೆ ಕನ್ನಡಿಯಲ್ಲಿ ನೋಡಿ, ನಿಮ್ಮ ಜೊತೆ ನಿಮಗೆ ಲಾಂಗೆಸ್ಟ್ ರಿಲೇಷನ್ಶಿಪ್ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಬಗ್ಗೆ ನೀವು ಕೇರ್ ತಗೊಳ್ಳಿ. ನೀವು ಸಂತೋಷವಾಗಿರುವುದು ನಿಮ್ಮ ಜವಾಬ್ದಾರಿ. ಪ್ರೀತಿ ಕೇಳುವ ಬದಲು ಎಲ್ಲರಿಗೂ ಪ್ರೀತಿ ಹಂಚಿ. ಏನಾಗುತ್ತೆ ಅಂದರೆ ಪ್ರತಿಯೊಬ್ಬರಲ್ಲೂ ನಾವು ಹೇಗೆ ಪ್ರೀತಿಸುವುದು, ನಾವು ಎಷ್ಟು ಪ್ರೀತಿ ಕೊಡಲಿ, ಹೀಗೆ ನಾವು ಯಾವತ್ತೂ ಎಕ್ಸ್ಪೆಕ್ಟೇಷನ್ ಇಟ್ಟು ಪ್ರೀತಿ ಮಾಡಬಾರದು. ನಾವು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಪ್ರೀತಿ ಮಾಡಿದರೆ ಅದು 100% ಫೋಲ್ಡ್ ಆಗಿ ನಮಗೆ ರಿಟರ್ನ್ ಬರುತ್ತದೆ. ನಾವು ಯಾವಾಗಲೂ ಹೀಗೆ ಹೇಳಿದ ತಕ್ಷಣ ನಿಮ್ಮನ್ನು ನೀವು ಪ್ರೀತಿಸಿ ಅಲ್ಲ ಬೇರೆಯವರಿಗೆ ಪ್ರೀತಿ ಕೊಡಿ ಅಂತ ಹೇಳಿದಾಗ ನಿಮ್ಮ ಮನಸ್ಸಲ್ಲಿ ಏನಾಗ್ತದೆ, ಹೌದು ನಾನು ಸಮಾಜಕ್ಕೆ ಒಳ್ಳೆಯದು ಮಾಡಬೇಕು, ಅನಾಥಾಶ್ರಮಕ್ಕೆ ಹೋಗಿ ಅವರಿಗೆ ಸಹಾಯ ಮಾಡಬೇಕು, ವೃದ್ಧಾಶ್ರಮಕ್ಕೆ ಹೋಗಿ ಅವರಿಗೆ ಸಹಾಯ ಮಾಡಬೇಕೆಂದು ಅನ್ಕೋತೀವಿ. ಆದರೆ ಫಸ್ಟ್ ನಿಮ್ಮ ಮನೆಯವರಿಗೆ ನೀವು ಪ್ರೀತಿ ಕೊಡಿ. ಇಲ್ಲಿ ಅಲ್ಲಿ ಈಗ ನಿಮ್ಮ ಮನೆಯಲ್ಲಿ ವೃದ್ಧರು ಇರಬಹುದು, ಅಥವಾ ಗಂಡ ನಿಮ್ಮ ಹೆಂಡತಿ ಆಗಿರಬಹುದು, ನಿಮ್ಮ ಮಕ್ಕಳಾಗಿರಬಹುದು, ಅವರಿಗೆ ಮೊದಲು ನಿಮ್ಮ ಟೈಮ್ ಕೊಡಿ. ಅವರ ಜೊತೆಗೆ ಮೊದಲು ನಿಮ್ಮ ಸಂಬಂಧವನ್ನು ಬಿಲ್ಡ್ ಮಾಡಿ. ಯಾರೇ ನೋಡಿ ಈಗ ಯಾರ ಫ್ಯಾಮಿಲಿ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಅಲ್ವಾ, ಅವರು ಹೊರಗೆ ಕೂಡ ಸ್ಟ್ರಾಂಗ್ ಆಗಿರುತ್ತಾರೆ. ಯಾವಾಗ ನಮ್ಮ ಮೇಲೆ ನಮಗೆ ಬಾಂಡೇಜ್ ಇರಲ್ವೋ ನಮ್ಮ ಫ್ಯಾಮಿಲಿಯಲ್ಲಿ, ಆಚೆ ಕೂಡ ಜನ ನಮ್ಮನ್ನು ಮಿಸ್ಯೂಸ್ ಮಾಡ್ತಾರೆ. ಬೇಕಾದರೆ ಇದನ್ನು ಗಮನಿಸಿ. ಹಾಗಾಗಿ ನಿಮ್ಮ ಸಂಸಾರ, ನಿಮ್ಮ ಫ್ಯಾಮಿಲಿ ಬಾಂಡೇಜ್ ಏನಿದೆಯೋ ಅದನ್ನು ಸ್ಟ್ರಾಂಗ್ ಆಗಿಟ್ಟುಕೊಳ್ಳಿ. ನಿಮ್ಮ ತಂದೆ ತಾಯಿ ಜೊತೆ ಒಳ್ಳೆಯ ಬಾಂಧವ್ಯವನ್ನು ಬೆಳೆಸಿ. ಆದರೆ ನಾವು ಸೆಂಡ್ ಮಾಡುವಂಥ ಆಲೋಚನೆ ಆಗಿರಬಹುದು, ವೈಬ್ರೇಷನ್ ಆಗಿರಬಹುದು. ಈಗ ಯಾರೋ ಒಬ್ಬ ಬಂದು ನಿಮಗೆ ಬಾಯಿಗೆ ಬಂದಾಗೆ ಬೈತಾನೆ ಕೆಟ್ಟ ಕೆಟ್ಟದಾಗಿ, ಆದರೆ ನಿಮಗೆ ಅದು ಎಫೆಕ್ಟ್ ಆಗ್ತದಾ? ಇಲ್ಲಲ್ಲ. ಯಾಕೆಂದರೆ ನಿಮ್ಮ ಮೇಲಿರುವಂಥ ಆತ್ಮವಿಶ್ವಾಸ, ಆತ್ಮಸ್ಥೈರ್ಯ ಯಾವತ್ತೂ ಬದಲಾಗಲ್ಲ. ಹಾಗಾಗಿ ಅವರ ಬಿಹೇವಿಯರ್ ನಿಮ್ಮ ಮೇಲೆ ಇಂಪ್ಯಾಕ್ಟ್ ಆಗಲಿಕ್ಕೆ ಶುರುವಾಗುತ್ತೆ, ಮರೆಯಬೇಡಿ. ಯಾಕೆಂದರೆ ಬರ್ತ್ ಆ್ಯಂಡ್ ಡೆತ್ ಉಂಟಲ್ಲ, ಅದರ ನಡುವೆ ಒಂದು ಸಿ ಇದೆ, ಗಮನಿಸಿದ್ದೀರಾ? ಅದೇನೆಂದರೆ ಚಾಯ್ಸ್. ನಮ್ಮ ಬಗ್ಗೆ ಪ್ರತಿಯೊಂದು ನಮ್ಮ ಚಾಯ್ಸ್ ಆಗಿರುತ್ತದೆ. ನಮ್ಮ ಸಂತೋಷ ನಮ್ಮ ಚಾಯ್ಸ್, ನಾವು ಬೇಜಾರಾಗಿರಬೇಕಂದ್ರೆ ಅದು ಕೂಡ ನಮ್ಮ ಚಾಯ್ಸ್ ಆಗಿರುತ್ತೆ. ಹಾಗಾಗಿ ನಾವು ಯಾವತ್ತು ಪ್ರೀತಿಗೆ ಭಿಕ್ಷೆ ಬೇಡಲೇಬಾರದು. ಪ್ರತಿ ಸರ್ತಿ ಯಾವಾಗಲೂ ಅಷ್ಟೇ, ಯಾರಿಗೆ ನಾವು ಹೆಚ್ಚು ಪ್ರೀತಿ ಕೊಡಲಿ, ಯಾವುದನ್ನು ನಿರೀಕ್ಷಿಸದೆ ಅವರಿಗೆ ಪ್ರೀತಿ ಕೊಡ್ತಾ ಹೋಗಬೇಕು. ಒಳ್ಳೆಯತನಕ್ಕೆ ಯಾವತ್ತೂ ಬೆಲೆ ಇದೆ. ಈ ಕ್ಷಣದಲ್ಲಿ ವ್ಯಾಲಿಡೇಷನ್ ಸಿಗದೇ ಇರಬಹುದು, ಆದರೆ ಪ್ರೈಮರಿ ಫೋಕಸ್ ಯಾರ ಮೇಲೆ ಇರಬೇಕು? ನಮ್ಮ ಮೇಲೆ ನಮಗಿರಬೇಕು. ನಾವು ಚೆನ್ನಾಗಿದ್ದರೆ ಎಲ್ಲರೂ ಚೆನ್ನಾಗಿರುತ್ತಾರೆ. ಇವಾಗ ನಾವು ತುಂಬ ಬೇಜಾರಾಗಿರ್ತೇನೆ. ಆ್ಯಕ್ಚುಲಿ ಈಗ ನಾನು ತುಂಬ ಬೇಜಾರಾಗಿದ್ದರೆ ನಿಮ್ಮ ಹತ್ರ ನನಗೆ ಮಾತಾಡಲಿಕ್ಕೆ ಆಗ್ತದಾ? ವೀಡಿಯೋಸ್ ಮಾಡಲಿಕ್ಕೆ ಆಗ್ತದಾ? ಇಲ್ಲ. ಯಾಕೆಂದರೆ ನನ್ನನ್ನು ಪ್ರೀತಿಸ್ಕೊಂಡ್ರೆ, ನನ್ನ ಬಗ್ಗೆ ನಾನು ಕಾಳಜಿ ತಗೊಂಡ್ರೆ, ನಾನು ಸಂತೋಷದಿಂದ ಇದ್ದರೆ, ನನ್ನನ್ನು ನಾನು ಗೌರವಿಸಿಕೊಂಡ್ರೆ ಮಾತ್ರ ನಾನು ಬೇರೆಯವ್ರ ಹತ್ರ ಮಾತಾಡಲಿಕ್ಕೆ ಸಾಧ್ಯ ಅಲ್ವಾ? ಹಾಗೆ ನೀವು ಅಷ್ಟೇ, ದಿನಾಲೂ ಅಷ್ಟೇ ನಿಮಗೊಂದು ರುಟೀನ್ ಅಂತ ಇಟ್ಕೊಳ್ಳಿ. ನಿಮ್ಮ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡಿ, ಮೆಡಿಟೇಟ್ ಮಾಡಿ, ಒಳ್ಳೆಯ ಆಹಾರ ತಿನ್ನಿ, ವರ್ಕೌಟ್ ಮಾಡಿ, ನಿಮ್ಮ ಬಗ್ಗೆ ಒಳ್ಳೆಯ ಕಾಳಜಿ ತಗೊಳ್ಳಿ. ಏನಾಗುತ್ತೆ ಅಂದರೆ ನಿಮ್ಮನ್ನು ನೀವು ಅಟ್ರ್ಯಾಕ್ಟ್ ಮಾಡಲಿಕ್ಕೆ ಶುರು ಮಾಡ್ತೀರಾ, ಗೊತ್ತಾಯ್ತಾ? ನೀವೊಂದು ಮ್ಯಾಗ್ನೆಟ್ ಥರ ಆಗ್ತೀರಾ. ನಿಮ್ಮನ್ನು ಬಿಟ್ಟು ಹೋಗಬೇಕಂದ್ರೂ ನಿಮ್ಮ ಸಂಗತಿಗೆ ಬಿಟ್ಟು ಹೋಗಲಿಕ್ಕೆ ಸಾಧ್ಯವಿಲ್ಲ. ಅವರು ರೆಡಿ ಕೂಡ ಇರುವುದಿಲ್ಲ. ಯಾಕೆಂದರೆ ಸೈಕಲಾಜಿಕಲ್ ಪ್ರಕಾರ ಯಾರು ತುಂಬ ಸಂತೋಷದಿಂದ ಹ್ಯಾಪಿಯಾಗಿರ್ತಾರಲ್ಲ, ನೀವು ಬೇಕಾದರೆ ಗಮನಿಸ್ಬೋದು, ನಿಮ್ಮ ಸುತ್ತಮುತ್ತ ಯಾರು ಸಂತೋಷವಾಗಿ ಹ್ಯಾಪಿಯಾಗಿರ್ತಾರೆ ಅವರು ಜನರನ್ನು ಆಕರ್ಷಿತರಾಗುತ್ತಾರೆ. ಯಾವಾಗಲೂ ಕಂಪ್ಲೇಂಟ್ ಮಾಡುತ್ತಾ, ಯಾವಾಗಲೂ ಬೇಜಾರು ಮಾಡುತ್ತಾ ಇದ್ದರೆ ಯಾರಿಗೂ ಇಷ್ಟ ಆಗಲ್ಲ. ನಿಮಗೆ ಇಷ್ಟ ಆಗುತ್ತದಾ? ನಿಮ್ಮ ಫ್ರೆಂಡ್ಸ್ ಆಗಲಿ, ನಿಮ್ಮ ನೆರೆಮನೆಯವರಾಗಲಿ ಯಾವಾಗಲೂ ಬೇಜಾರು ಮಾಡಿಕೊಂಡು ಅವರ ಪ್ರಾಬ್ಲಮ್ಸನ್ನೇ ಹೇಳ್ತಿದ್ರೆ ನಿಮಗೆ ಅವರ ಹತ್ರ ಇನ್ನೊಮ್ಮೆ ಮಾತಾಡಬೇಕು ಅಲ್ಲ, ನಿಮಗೆ ಅವರ ನೆನಪು ಕೂಡ ಆಗೋದಿಲ್ಲ. ಆದರೆ ಯಾರು ಯಾವಾಗಲೂ ಹ್ಯಾಪಿಯಿಂದ ಇನ್ನೊಬ್ಬರು ನಗಿಸ್ತಾ ಅವರ ಸೆಲ್ಫ್ ಲವನ್ನು ಇನ್ಕ್ರೀಸ್ ಮಾಡ್ತಾ ಇರ್ತಾರಲ್ಲ, ಅವರು ತುಂಬ ಅಟ್ರ್ಯಾಕ್ಟ್ ಆಗ್ತಾರೆ ಸೈಕಲಾಜಿಕಲ್ ಪ್ರಕಾರ. ನಾವು ದೇವರಿಗೆ ಅಭಿಷೇಕ ಮಾಡ್ತೀವಿ, ಹೋಮ ಮಾಡ್ತೀವಿ, ಹವನ ಮಾಡಿಸ್ತೇವೆ. ಆದರೆ ಭಗವಂತ ನಮ್ಮನ್ನು ಈ ಭೂಮಿಗೆ ಕಳಿಸಿರುವುದು ಯಾಕೆ ಗೊತ್ತಾ? ಆ ಕ್ರಿಯೇಟರ್ ಒಂದು ಕ್ರಿಯೇಷನ್ ಮಾಡಿರ್ತಾರಲ್ಲ, ಆ ಕ್ರಿಯೇಷನನ್ನು ಸೆಲೆಬ್ರೇಟ್ ಮಾಡುವುದೇ ಆ ಭಗವಂತನಿಗೆ ನಾವು ಮಾಡುವ ಗೌರವ. ಯಾವುದೋ ಹೋಮ ಹವನ ಮಾಡಿದ್ರಿಂದ ದೇವರಿಗೆ ನಾವು ಫೇವರ್ ಮಾಡಿದ ಹಾಗೆ ಅನ್ಕೋತೀವಿ, ಆದರೆ ಖಂಡಿತವಾಗಿಯೂ ಇಲ್ಲ. ಭಗವಂತ ಕೊಟ್ಟ ಮೊದಲ ಗಿಫ್ಟ್ ಯಾವುದು? ನಮಗೆ ಎಲ್ಲ ಕೊಟ್ಟು ಭೂಮಿಗೆ ಕಳಿಸಿದಾರಲ್ವಾ, ನಮಗೆ ಆಲೋಚನೆ ಮಾಡುವ ಶಕ್ತಿ ಇದೆ. ಆದರೆ ಆ ಆಲೋಚನೆ ಒಳ್ಳೆಯ ಆಲೋಚನೆ ಮಾಡುವುದನ್ನು ಬಿಟ್ಟು ನಾವು ಯಾವಾಗಲೂ ನೆಗೆಟಿವಿನ ಬಗ್ಗೆಯೇ ಥಿಂಕ್ ಮಾಡ್ತೇವೆ. ಇರುವಂತಹ ಸಂತೋಷವನ್ನು ಕೂಡ ಕಡಿಮೆ ಮಾಡುತ್ತಾ ಹೋಗ್ತೇವೆ. ಅದರ ಬದಲು ನಮ್ಮ ಸುತ್ತ ಇರುವವರನ್ನು, ನಮ್ಮ ಫ್ಯಾಮಿಲಿಯವರನ್ನು, ಎಲ್ಲರನ್ನು ಒಂದು 10 ಜನರನ್ನು ಖುಷಿಯಾಗಿಂದ ಇಡುವ. ನಾವಿಲ್ಲಿಗೆ ಬಂದಿರುವುದು ಕೊಡಲಿಕ್ಕೆ ಹೊರತು ಬೇಡಲಿಕ್ಕೆ ಅಲ್ಲ. ಈ ರೀತಿ ನಿಮ್ಮ ಸೆಲ್ಫ್ ಲವನ್ನು ನೀವು ಇನ್ಕ್ರೀಸ್ ಮಾಡಿದಾಗ, ನಿಮ್ಮನ್ನು ನೀವು ನಿಮ್ಮ ಲೈಫ್ನ ಬಗ್ಗೆ ಫೋಕಸ್ ಮಾಡಿದಾಗ, ನಿಮ್ಮ ಗೋಲ್ ರೀಚ್ ಆದಾಗ ನಿಮ್ಮ ಸಂಗಾತಿ ನಿಮ್ಮನ್ನು ಹಗಲು ರಾತ್ರಿ ಯೋಚನೆ ಮಾಡುವುದರಲ್ಲಿ ಸಂದೇಹವಿಲ್ಲ. ಗೊತ್ತಾಯ್ತಾ? ಈ ಕೊನೆಯದಾಗಿ, ನಿನ್ನ ಕಷ್ಟವನ್ನು ಅರಿತವರು ಎಂದಿಗೂ ನಿನ್ನನ್ನು ದೂಷಿಸುವುದಿಲ್ಲ. ನಿನ್ನನ್ನು ಅರ್ಥ ಮಾಡಿಕೊಂಡವರು ಎಂದಿಗೂ ನಿನ್ನಿಂದ ದೂರ ಹೋಗುವುದಿಲ್ಲ. ಈ ಎರಡನ್ನು ಮರೆತವರು ನಿನ್ನ ಜೀವನಕ್ಕೆ ಯೋಗ್ಯರಲ್ಲ ಅಂತ ಹೇಳುತ್ತಾ ನಿಮಗೆಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಖಂಡಿತವಾಗಿಯೂ ಮರೆಯಬೇಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.